ನಮಸ್ಕಾರ ವೀಕ್ಷಕರೇ, ಡಿ ಒನ್ ನ್ಯೂಸ್ಗೆ ಸ್ವಾಗತ. ದಿನಾಂಕ ಮೂವತ್ತು ಜನವರಿ ಎರಡು ಸಾವಿರದ ಇಪ್ಪತ್ತೈದರಂದು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಸತ್ತಿಗಿರಿ ತೋಟ ಶಾಲೆಯ ಎಂಟನೇ ತರಗತಿ ಮಕ್ಕಳ ಬೀಳ್ಕೊಡುವ ಸಮಾರಂಭದಲ್ಲಿ ಶ್ರೀಯುತ ಡಾಕ್ಟರ್ ಮೋಹನ್ ಬಸ್ಮೇಸರ್, ಗೋಕಾಕ್ ತಾಲೂಕಾ ತಹಸೀಲ್ದಾರರು, ಶಾಲೆಯ ನೆಚ್ಚಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಶ್ರೀಯುತ ಎ ಸಿ ಮನ್ನಿಕೇರಿ ಸರ್ ಆಗಮಿಸಿ ಶಾಲಾ ಮಕ್ಕಳಿಗೆ ಹಾಗೂ ಎಲ್ಲರಿಗೂ ಮಾರ್ಗದರ್ಶನ ಮಾಡಿದರು. ಶಿಕ್ಷಣ ಸಂಯೋಜಕರಾದ ಸತೀಶ್ ಸರ್, ಅರಬಾವಿ ಸಿಆರ್ಪಿಗಳಾದ Shri P J Kallimani sir, Ghataprabha ಸಿಆರ್ಪಿಗಳಾದ ರಂಗಣ್ಣ ಗೋಡೇರ್ ಸರ್ ಆಗಮಿಸಿ ಕಾರ್ಯಕ್ರಮಕ್ಕೆ ಶೋಭೆ ತಂದುಕೊಟ್ಟರು.
ಈ ಹುಡುಗ ಇಲ್ಲೇ ಕಲ್ತಿ ಸತ್ತಿಗಿರಿ ತೋಟನ್ಯಾಗ ಅನ್ನೋಂಗ್ ನೀವು ಇರ್ಬೇಕು. ಯಾಕಂದ್ರೆ ಎಂಟು ವರ್ಷ ನೀವು ನಿಮ್ಮ ಶಿಕ್ಷಕರ ಮೌಲ್ಯಗಳನ್ನ ನೀವು ಅಳವಡಿಸ್ಕೊಂಡಿದ್ದೀರಿ. ರಾಧಿಕಾ ಹೇಳಿದ್ರಲ್ಲ, ಪ್ರತಿಯೊಬ್ಬರು ಟೀಚರ್ಸ್ ಬಗ್ಗೆ ಹೇಳಿದ್ರು, ಬಹಳ ಚೆನ್ನಾಗಿ ಹೇಳಿದ್ರು, ಬಹಳ ಖುಷಿ ಆಯ್ತು ನಮಗ. ಅಷ್ಟಿರ್ತಾಗ ನಮಗ್ ಮಾತಾಡಕ ಬರ್ತಿದ್ದಿಲ್ಲ, ಸ್ಟೇಜ್ ಹತ್ತಾಗ ಅಳ್ತಿದ್ವಿ ನಾವು. ಅಂದ್ರೆ ಅಷ್ಟು ಧೈರ್ಯ ತುಂಬಿದವ್ರು ಯಾರು? ನಮ್ಮ ಶಿಕ್ಷಕರು. ಅದಕ್ಕೆ ಶಿಕ್ಷಕರಿಗೆ ನಾವು ಗೌರವ ಕೊಡ್ಬೇಕಂದ್ರ ಒಂದು ಸಣ್ಣ ಒಂದು ಕೆಲಸ ಏನ್ ಮಾಡ್ಬೇಕಂದ್ರ, ನಾವು ಯಾವ ಶಾಲೆಗೆ ಹೋಗ್ತಿಲ್ಲ, ಆ ಶಾಲೆಯಲ್ಲಿ ನಮ್ಮ ಶಿಕ್ಷಕರು ಏನ್ ಆದರ್ಶ ಹಾಕೊಟ್ಟಿದಾರಲ್ಲ, ಅದನ್ನ ಪಾಲನೆ ಮಾಡ್ಬೇಕು ಸರಿಯಾಗಿ. ಅನ್ಬೇಕು ಅವ್ರ ಹಂಗ, ಈ ಶಾಲೆ ಕಲ್ತವ್ರು ಹಿಂಗ ಅದಾರು ಅಂತೇಳಿ. ಅರ್ಥ ಆಯ್ತಲ್ಲ? ಸೊ ಯಾವುದೇ ಕಾರಣಕ್ಕೂ ಮರಿಬಾರ್ದು. ಅದ್ರ ಜೊತೆಗೆ ಇನ್ನೊಂದು ಹೇಳ್ತೀನಿ, ಎಲ್ಲರಿಗೂ ಹೇಳುವಂತದ್ದು, ನಮ್ಮ ಜೀವನದಾಗ ಕೆಲವೊಂದು ಅಡೆತಡೆಗಳು ಹೆಂಗಿರ್ತಾವ ಅಂತಂದ್ರ, ನಮ್ಮ ಜೀವನದಾಗ ಯಾರಾದ್ರೂ ಕಾಲ್ ಜಗ್ಗೋರು ಇದ್ದೇ ಇರ್ತಾರೆ. ಕಾಲ್ ಜಗ್ಗೋದು ಅಂತ ಕರಿತೀವಿ ನಾವು. ಅದಕ್ಕ ಪುರಂದರದಾಸರು ಒಂದು ಮಾತು ಹೇಳ್ತಾರ, ಹಂದಿಗಳು ಇರ್ಬೇಕಯ್ಯ ಹಂದಿಗಳು.